ತುಂಬಾ ಹಳೇ ಕತೆ. ಒಂದ್ ಹಳ್ಳಿನಲ್ಲಿ ದಣಿರಾಮ್ ಅನ್ನೋ ಹೆಸ್ರಿನ ಒಬ್ಬ ಸೇಟು ಇದ್ದ. ಅವನ್ದೊಂದು ಜ್ಯುವೆಲ್ರಿ ಶಾಪ್ ಇತ್ತು. ಆದ್ರೆ ಅವನು ತುಂಬಾ ದುರಹಂಕಾರಿ ಮತ್ತೆ ದುರಾಸೆ ಅಂತ ಮನುಷ್ಯ ಆಗಿದ್ದ. ಅವನು ಅವನ ಅಂಗಡಿನಲ್ಲಿ ಒಬ್ಬ ಕೆಲ್ಸದವ್ನ ಇಟ್ಕೊಂಡಿದ್ದ. ಅವನು ತನ್ನ ಮನೆಯಲ್ಲೇ ವಾಸ ಮಾಡ್ತಿದ್ದ. ಅವನ ಹೆಸ್ರೇ ರಾಮು. ಆ ರಾಮು ಸೀದಾ ಸಾದಾ ಮನುಷ್ಯ. ಒಂದ್ ವೇಳೆ ತಪ್ಪಾಗಿ ರಾಮುಯಿಂದ ತಪ್ಪಾಗೋಗ್ತಿದ್ರೆ ಆ ದಣಿ ರಾಮ್ ಅವನನ್ನ ತುಂಬಾ ಬೈತಿದ್ದ. ಒಂದು ದಿನ ಕೆಲ್ಸ ಮಾಡೋವಾಗ ರಾಮು ತಪ್ಪಾಗಿ ಒಂದು ಮೂರ್ತಿ ಕೆಳಗಡೆ ಬಿದ್ದ್ ಹೋಗತ್ತೆ. ಅದು ಚಿನ್ನದ ಬೇರೆ ಆಗಿರತ್ತೆ, ಅದು ಮುರ್ದ್ ಹೋಗತ್ತೆ.
ದಡ್ಡ, ನೀನಿದೇನ್ ಮಾಡ್ಬಿಟ್ಟೆ? ನಿನಗ್ ಗೊತ್ತಾ ಈ ಮೂರ್ತಿ ಎಷ್ಟು ಬೆಲೆ ಬಾಳುತ್ತೆ ಅಂತ? ನೀನು ಒಂದೇ ಸತಿ ಇದನ್ನ ಒಡ್ದಾಕ್ಬಿಟ್ಟಲ್ಲ. ಇವತ್ತು ನಿನ್ನ ಎಲ್ಲೆ ಮೀರ್ಬಿಟ್ಟೆ. ನೀನ್ ಈ ಅಂಗಡಿಯಿಂದ ಹೋಗ್ಬಿಡು, ಮತ್ತೆ ವಾಪಸ್ಸು ಇಲ್ಲಿ ಬರ್ಲೇಬೇಡ. ಇಲ್ಲ ಮಾಲೀಕ್ರೆ, ನನ್ನ ಕ್ಷಮಿಸ್ಬಿಡಿ, ನನ್ನಿಂದ ತಪ್ಪಾಗಿದೆ.
ರಾಮು ದಣಿರಾಮನ ಮುಂದೆ ತುಂಬಾ ಜೋರಾಗಿ ಅಳ್ತಾನೆ ಮತ್ತೆ ಬೇಡ್ಕೋತಾನೆ. ಆದ್ರೆ ದಣಿರಾಮ್ ಮಾತ್ರ ಅವನ್ ಮಾತನ್ನ ಕೇಳೋದೇ ಇಲ್ಲ. ಮತ್ತವನನ್ನ ಒದ್ದು ಅವನ ಅಂಗಡಿಯಿಂದ ಹೊರಗ್ ಹಾಕ್ತಾನೆ. ರಾಮು ಹತ್ರ ಇವಾಗ ತಿನ್ನೋದಿಕ್ಕೆ ಊಟನೂ ಇರ್ಲಿಲ್ಲ, ಉಳ್ಕೊಳ್ಳೋದಿಕ್ಕೆ ಮನೆನೂ ಇರ್ಲಿಲ್ಲ. ಅವನು ಒಂದು ದೇವಸ್ಥಾನದ ಮುಂಭಾಗದಲ್ಲಿ ಎಷ್ಟೋ ದಿನ ಹಸ್ಕೊಂಡೇ ದಿನ ಕಳ್ದೇ ಬಿಡ್ತಾನೆ. ಮುಂದೆ ಏನ್ ಮಾಡ್ಬೇಕು ಅನ್ನೋದೇ ಅವನಿಗೆ ಅರ್ಥ ಆಗ್ತಿರೋಲ್ಲ. ಒಂದು ದಿನ ಹೀಗೆ ಅಳ್ತಾ ಅಳ್ತಾ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತಾ ಇರ್ತಾನೆ.
ಏ ದೇವ್ರೆ, ನನ್ನ ಜೀವನದಲ್ಲಿ ಇದೇನಾಗೋಯ್ತು? ನಾನು ಕೂಡ ಆ ಸೇಟು ತರ ಸಾಹುಕಾರ ಆಗ್ಬೇಕು ಅನ್ಕೊಂಡಿದ್ದೆ, ಆದ್ರೆ ಈಗ ನನ್ನ ಹತ್ರ ಒಂದು ಹೊತ್ತಿಗೂ ಊಟ ಇಲ್ವಲ್ಲ. ನನಗೆ ಸಹಾಯ ಮಾಡು ದೇವ್ರೇ.
ಭಗವಂತ ಅವನ ಪ್ರಾರ್ಥನೆನ ಕೇಳಿಸ್ಕೊತಾನೆ. ಅಲ್ಲೇ ಪಕ್ಕದಲ್ಲೇ ಒಬ್ಬ ಸಾಧು ಬಾಬಾ ಹೋಗ್ತಿರ್ತಾರೆ. ರಾಮು ಅಳ್ತಾ ಇರೋದನ್ನ ನೋಡಿ ಅವರು ಅವನ ಹತ್ರ ಬರ್ತಾರೆ.
ಮಗು, ನೀನ್ ಯಾಕೆ ಅಳ್ತಿದ್ಯಾ? ಸ್ವಾಮಿಗಳೇ, ನನ್ನ ಸೇಟು ಕೆಲ್ಸದಿಂದ ತೆಗೆದ್ಬಿಟ್ರು. ನನ್ಗೀಗ ಉಳ್ಕೊಳ್ಳೋದಕ್ಕೂ ಮನೆ ಇಲ್ಲ, ಮತ್ತೆ ಊಟಕ್ಕೂ ದುಡ್ಡಿಲ್ಲ. ಅಯ್ಯೋ ಅಳ್ಬೇಡ ಮಗು, ತಗೋ ಈ ಕನ್ನಡಿ. ಇದು ಮಾಯೆ ಕನ್ನಡಿ. ಇದು ಬರೀ ಕಲ್ಲನ್ನು ಚಿನ್ನವಾಗಿ ಬದಲಾಯಿಸುತ್ತೆ. ನೀನ್ ಒಂದು ವೇಳೆ ಈ ಕನ್ನಡಿಯ ಮುಂದೆ ಕಲ್ಲನ್ನು ಇಟ್ರೆ ಅದು ಚಿನ್ನವಾಗಿ ಬದಲಾಗುತ್ತೆ.
ರಾಮು ಕೈ ಮುಕ್ಕೊಂಡು ಬಾಬಾ ಹತ್ರ ಹೇಳ್ತಾನೆ,
ಇದು ನಿಜವಾಗ್ಲೂ ನಡೆಯುತ್ತಾ ಸ್ವಾಮಿಗಳೇ? ಹೌದು, ಆದ್ರೆ ಒಂದನ್ನ ನೆನ್ಪಿಟ್ಕೋ, ಇದನ್ನೇನಾದ್ರೂ ನಿನ್ನ ಬಿಟ್ಟು ಯಾವ್ದಾದ್ರೂ ಅತಿ ಆಸೆ ಪಡೋನು ಉಪಯೋಗಿಸಿದ್ರೆ ಅದೇ ಕ್ಷಣ ಈ ಕನ್ನಡಿ ಆ ವ್ಯಕ್ತಿಯನ್ನ ಕಲ್ಲಾಗಿ ಬದಲಾಯಿಸ್ಬಿಡುತ್ತೆ.
ಅಷ್ಟ್ ಹೇಳಿ ಬಾಬಾ ಅಲ್ಲಿಂದ ಹೊರಟೋಗ್ತಾರೆ. ಸಾಧು ಹೋಗ್ತಿದ್ದ ಹಾಗೆ ರಾಮು ಆ ಕನ್ನಡಿನ ಬಳಸ್ತಾನೆ.
ಅವನು ಯಾವಾಗ ಒಂದು ಕಲ್ಲನ್ನ ಕನ್ನಡಿ ಮುಂದೆ ಇಡ್ತಾನೋ ಆ ತಕ್ಷಣನೇ ಆ ಕಲ್ಲು ಚಿನ್ನ ಆಗಿ ಬದ್ಲಾಗೋಗತ್ತೆ. ಅದನ್ನ ನೋಡಿ ಅವನಿಗೆ ಖುಷಿಯಾಗೋಗತ್ತೆ. ಮತ್ತೆ ಹಾಗೆ ಪ್ರತಿದಿನ ಅವನು ಮಾಡ್ತಿರ್ತಾನೆ. ಕಲ್ಲನ್ನ ಚಿನ್ನ ಆಗಿ ಬದ್ಲಾಯಿಸಿದ್ಮೇಲೆ ಅವನದನ್ನ ಮಾರ್ತಿರ್ತಾನೆ. ಚಿನ್ನ ಮಾರಿ ಮಾರಿ ಅವನು ಅವನದೇ ಆದ ಒಂದು ಜ್ಯುವೆಲ್ರಿ ಶಾಪನ್ನ ಓಪನ್ ಮಾಡ್ತಾನೆ. ಮತ್ತೆ ಅವನಿಗಾಗಿ ಒಂದು ಮನೆನೂ ಕೂಡ ಕೊಂಡ್ಕೋತಾನೆ. ಅವನ ಬೆಳವಣಿಗೆ ಬಗ್ಗೆ ಇಡೀ ಹಳ್ಳಿನಲ್ಲಿ ಚರ್ಚೆ ನಡೀತಿರತ್ತೆ. ಮತ್ತೆ ನಿಧಾನವಾಗಿ ಸೇಠ್ ಧನಿರಾಮನ ಗ್ರಾಹಕರು ಕೂಡ ರಾಮು ಅಂಗಡಿಗೆ ಹೋಗ್ತಿರ್ತಾರೆ. ಸೇಟುಗೆ ಅರ್ಥನೇ ಆಗ್ತಿರಲ್ಲ ಅವನ ಗ್ರಾಹಕರು ಯಾಕ್ ಕಮ್ಮಿ ಆಗ್ತಿದ್ದಾರೆ ಅಂತ. ಅವನಿಗೆ ರಾಮು ಅಂಗಡಿ ಬಗ್ಗೆ ವಿಷಯ ಗೊತ್ತೇ ಇರೋಲ್ಲ. ಆವಾಗ ಒಂದು ದಿನ ಒಬ್ಬ ಮನುಷ್ಯ ಆ ಹಳ್ಳಿಯವನೇ ಬಂದು ಸೇಟುಗೆ ಎಲ್ಲ ಹೇಳ್ತಾನೆ.
ಅರೆ ಧನಿರಾಮ್ ಅವ್ರೇ, ನಿಮ್ಗೊಂದು ಗೊತ್ತಾ? ನಿಮ್ಮ ಹತ್ರ ಕೆಲಸ ಮಾಡ್ತಿದ್ದ ರಾಮು ನಿಮ್ಗಿನ್ನ ದೊಡ್ಡ ಜ್ಯುವೆಲರಿ ಶಾಪ್ ಅನ್ನ ಓಪನ್ ಮಾಡಿದಾನೆ. ಹಾಗೆ ನಾನ್ ಕೇಳ್ಪಟ್ಟೆ, ಅವನು ದೊಡ್ಡ ಮನೇನ ಖರೀದಿ ಮಾಡಿದಾನಂತೆ. ನನ್ಗನ್ಸತ್ತೆ ಅವನ್ಗೆ ಲಾಟ್ರಿ ಹೊಡೆದಿದೆ ಅಂತ.
ಅದನ್ನ ಕೇಳಿಸ್ಕೊಂಡ ಧನಿರಾಮ್ ಯೋಚನೆ ಮಾಡಕ್ ಶುರು ಮಾಡ್ತಾನೆ.
ಹೌದಾ? ಈಗ ನನ್ಗೆ ಅರ್ಥ ಆಗ್ತಿದೆ ನನ್ನ ಗ್ರಾಹಕರು ಹೇಗೆ ಕಡಿಮೆ ಆದ್ರು ಅಂತ. ಆದ್ರೆ ರಾಮು ಹತ್ರ ಇಷ್ಟೊಂದು ದುಡ್ಡು ಹೇಗ್ ಬಂತು?
ಅಷ್ಟೇ, ಆವಾಗಿಂದ ಧಣಿರಾಮ್ ರಾಮು ಮೇಲೆ ಒಂದು ಕಣ್ಣಿಟ್ಟಿರ್ತಾನೆ. ಒಂದು ದಿನ ರಾಮು ಕನ್ನಡಿ ಮುಂದೆ ಇಟ್ಟಂತ ಕಲ್ಲು ಚಿನ್ನ ಆಗೋದನ್ನ ಧಣಿರಾಮ್ ನೋಡ್ಬಿಡ್ತಾನೆ. ಅದನ್ನ ನೋಡ್ತಿದ್ದ ಹಾಗೆ ಅವನಿಗೆ ಆಶ್ಚರ್ಯ ಆಗತ್ತೆ.
ಹೌದಾ? ನನ್ಗೀಗ ಅರ್ಥ ಆಯ್ತು ರಾಮು ಸಾಹುಕಾರ ಹೇಗಾದ ಅಂತ. ಒಂದು ವೇಳೆ ಈ ಕನ್ನಡಿ ನನ್ನ ಕೈಗೆ ಸೇರಿದ್ರೆ ನಾನು ಈ ಪ್ರಪಂಚದ ಅತಿ ಶ್ರೀಮಂತ ವ್ಯಕ್ತಿ ಆಗ್ಬಿಡ್ತೀನಿ.
ಆ ಕನ್ನಡಿನ ರಾಮು ಯಾವತ್ತೂ ತನ್ನಿಂದ ದೂರ ಇಡ್ತಾನೆ ಇರಲ್ಲ. ಆದ್ರೆ ಅವನು ಬಡವ್ರಿಗೆ ಯಾವಾಗ ಬಟ್ಟೆ ಮತ್ತೆ ದುಡ್ಡನ್ನ ಹಂಚಕ್ ಹೋಗ್ತಿದ್ನೋ ಆಗ ಆ ಕನ್ನಡಿನ ಬೀರು ಒಳಗಡೆ ಇಟ್ಬಿಟ್ಟು ಹೋಗ್ತಿದ್ದ. ಸೇಟು ಧಣಿರಾಮ್ ಈ ಅವಕಾಶನ ಬಳಸ್ಕೋತಾನೆ. ರಾಮು ಆಚೆ ಹೋಗ್ತಿದ್ದ ಹಾಗೆ ಅವನು ಮನೆ ಒಳಗಡೆ ನುಗ್ತಾನೆ. ಕನ್ನಡಿನ ಮನೆನಲ್ಲಿ ಈ ಕಡೆ ಆ ಕಡೆ ಹುಡುಕ್ತಾನೆ. ಅವ್ನ್ ಯಾವಾಗ ರಾಮು ಬೀರುನ ಓಪನ್ ಮಾಡ್ತಾನೋ ಆ ಕನ್ನಡಿ ಅವನಿಗಲ್ಲಿ ಕಾಣಿಸ್ಬಿಡತ್ತೆ. ಅವ್ನ್ ಯಾವಾಗ ಆ ಕನ್ನಡಿನ ಬಳಸ್ಕೋತಾನೋ ಆಗ ಸ್ವತಃ ಅವನೇ ಕಲ್ಲಾಗಿ ಹೊರಟೋಗ್ತಾನೆ.
ಅಯ್ಯೋ ದೇವ್ರೆ, ಇದೇನಾಗೋಯ್ತು? ನಾನೇ ಕಲ್ಲಾಗಿ ಬದ್ಲಾಗ್ಬಿಟ್ನಲ್ಲ. ಅರೆ, ಇದೇನ್ ಮಾಡ್ಬಿಟ್ಟೆ ನೀನು?
ಸ್ವಲ್ಪ ಹೊತ್ತಿನ ನಂತ್ರ ರಾಮು ವಾಪಸ್ ಮನೆಗ್ ಬರ್ತಾನೆ. ಆ ಕೂಡ್ಲೇ ದಣಿರಾಮ್ ರಾಮುಗೆ ಸಹಾಯ ಕೇಳ್ತಾನೆ.
ರಾಮು, ನನ್ನ ಕಾಪಾಡು, ನನ್ನಿಂದ ದೊಡ್ಡ ತಪ್ಪಾಗಿದೆ, ನನ್ನ ಕಾಪಾಡು.
ರಾಮುಗೆ ದಣಿರಾಮ್ ಮಾತನ್ನ ಕೇಳಿ ಅವನ ಹಳೇ ದಿನಗಳು ಅವನಿಗೆ ನೆನ್ಪಾಗತ್ತೆ. ಆದ್ರೂ ಕೂಡ ಅವನು ದಣಿರಾಮನ್ಗೆ ಸಹಾಯ ಮಾಡ್ತಾನೆ. ದೇವಸ್ಥಾನದಲ್ಲಿರೋ ಸಾಧು ಹತ್ರ ಹೋಗಿ ಅವರಿಗೆ ಎಲ್ಲಾ ವಿಷಯನೂ ಹೇಳ್ಬಿಡ್ತಾನೆ. ರಾಮು ಸಾಧುನ ಕರ್ಕೊಂಡು ತನ್ನ ಮನೆಗ್ ಬರ್ತಾನೆ.
ಇದೆಲ್ಲ ಇವನ ಅತಿ ಆಸೆಯಿಂದ ನಡೆದಿದೆ. ಇವನು ಸರಿ ಹೋಗ್ಬೇಕಂದ್ರೆ ಇವನ ಎಲ್ಲ ಆಸ್ತಿನ ಬಡವರ ಹೆಸರಲ್ಲಿ ಬರ್ಕೊಡ್ಬೇಕು. ಆಮೇಲೆ ಇನ್ ಮುಂದೆ ಬಡವರ ಸೇವೆನ ಮಾಡ್ಬೇಕು.
ದಣಿರಾಮ್ ಕೈ ಮುಗೀತಾ ಬಾಬಾ ಹತ್ರ ಹೇಳ್ತಾನೆ,
ಸ್ವಾಮಿಗಳೇ, ನನ್ಗಿದಕ್ಕೆ ಒಪ್ಪಿಗೆ ಇದೆ, ನನ್ನ ಸರಿ ಮಾಡ್ಬಿಡಿ ಸ್ವಾಮಿಗಳೇ.
ಸಾಧು ಗಣಿರಾಮನ್ನ ಸರಿ ಮಾಡ್ತಾರೆ. ದಣಿರಾಮನ್ಗೆ ತಾನ್ ಮಾಡಿದ ತಪ್ಪಿನ ಅರಿವಾಗಿತ್ತು ಮತ್ತೆ ಅವನಿಗೆ ಶಿಕ್ಷೆ ಕೂಡ ಸಿಕ್ಕಾಗಿತ್ತು. ಅಷ್ಟೇ, ಆವಾಗಿಂದ ಅವನು ರಾಮು ಜೊತೆ ಸೇರ್ಕೊಂಡು ಬಡವ್ರಿಗೆ ಸಹಾಯ ಮಾಡ್ತಿರ್ತಾನೆ.